VRD Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ನಗರದ ಕೃಷಿ ವಿಶ್ವವಿದ್ಯಾಲಯದ ಪ್ರೇಕ್ಷಾಗೃಹದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಿಂದ ಆಯೋಜಿಸಿದ್ದ ಜಿಲ್ಲೆಯ ಶಿಕ್ಷಕರೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಅನೇಕ ಶಿಕ್ಷಕರ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು, ಬಡತನ, ಅನಕ್ಷರಸ್ಥ ತಂದೆ ತಾಯಿಗಳ ಅಜ್ಞಾನದಿಂದ ಯಾವ ಮಗುವು ಶಿಕ್ಷಣದಿಂದ ವಂಚಿತರಾಗಬಾರದು, ಸಮಾಜದ ಎಲ್ಲಾ ವರ್ಗದ ಮಕ್ಕಳಿಗೆ ಶಿಕ್ಷಣ ದೊರೆಯಬೇಕು ಎಂದರು.
ಚಪ್ಪಾಳೆ ತಟ್ಟುವುದರ ಮೂಲಕ ಈ, ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಸುಮಾರು ಬಹುಶಃ ಈ ಚಿತ್ರ ತಾವು ನೋಡ್ತಾ ಇದ್ದೀರಿ. ಇದರಲ್ಲಿ ಈ ಚಿತ್ರ ತುಂಬಾ ಪರ್ಫೆಕ್ಟ್ ಆಗಿಬಿಟ್ರೆ ಮಕ್ಕಳು 12 ಅಂಕದ ಆ ಪ್ರಶ್ನೆಗಳನ್ನ ಸುಲಭವಾಗಿ 12 ಅಂಕವನ್ನ ಗಳಿಸಬಹುದು ಮಕ್ಕಳು ಅನ್ನೋದಕ್ಕೆ ಈ ಚಿತ್ರಗಳ ಚಾರ್ಟ್ ಅನ್ನ ಎಲ್ಲ ಸರ್ಕಾರಿ ಪ್ರೌಢಶಾಲೆಗೆ ಕೊಡಮಾಡಲ್ಪಡ್ತದೆ. ದಯವಿಟ್ಟು ಕಾಟನ್ ಸಿಟಿ ಕ್ಲಬ್ನ ಅಧ್ಯಕ್ಷರಾದಂತಹ ಪ್ರಭಣ್ಣಗೌಡ ಹಂಚಿನಾಳ್ ಅವರು ಈಗ ತಾನೇ ಅನೌನ್ಸ್ ಮಾಡಿದ್ರು. 34 ದೇವದುರ್ಗ ತಾಲೂಕಿನ ಸರ್ಕಾರ.
That is love and realization. So if you ask me that what was love? Love was to teach others. And the second thing was realization. Realization was because of my parents, I am able to get education, but if I can do something for others. So these two things helps me to start my mission. So that time I was just 5th standard student, and I collected 8 students, include my sister, who was my first student, and started teaching whatever I am learning from my own school under a guava tree in our family backyard. So I am going to share 3-4 stories in my initial journey. Then actually my father, he had an ambition to see me as an IAS officer. So he thought that if I can share my own lessons with others, maybe my own education will be hampered. So he just warned me that not to continue this work, but I gathered those children at a nearby village jungle. Again, he came to know that I am doing the same thing, but I am fortunate enough, my mother was the first person who came forward to support me. She came forward to encourage me. Then my father, When I was not listening him, he asked a retired degree college principal. Right now he is 93 years old. He is a philosopher himself, that my son is doing this work, and if you know that I have an ambition for him, he is not listening me. So what I should do? So his answer was, your son is doing a good work, and if he can do good for the society, God will help him. And if he can share his own lessons with others, if he can exchange his knowledge with others, he will learn better. So this message, if he can help others, God will help him. So these particular things convinced my father, and I am fortunate enough that my whole family members became convinced and they came forward to support me. So DDPI sir already mentioned about my school name.
ರಾಯಚೂರು ಉಪವಿಭಾಗಾಧಿಕಾರಿ ಗಜಾನನ ಬಾಲೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ರಾಯಚೂರು ಜಿಲ್ಲೆಯ ಹಿಂದುಳಿದ ಜಿಲ್ಲೆಯಲ್ಲ, ಬದಲಿಗೆ ಮುಂದುವರಿಯುತ್ತಿರುವ ಜಿಲ್ಲೆ. ಇಲ್ಲಿಯೂ ಅನೇಕ ಶೈಕ್ಷಣಿಕ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತಿವೆ ಎನ್ನುವುದಕ್ಕೆ ಇಂತಹ ಕಾರ್ಯಕ್ರಮಗಳೇ ಸಾಕ್ಷಿ. ದೂರದ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ 2009ರಲ್ಲಿ ತನ್ನ 16ನೇ ವಯಸ್ಸಿನಲ್ಲಿ ವಿಶ್ವದ ಅತ್ಯಂತ ಕಿರಿಯ ಮುಖ್ಯ ಶಿಕ್ಷಕ ಎಂದು ಖ್ಯಾತರಾದ ಬಾಬರ್ ಅಲಿ 8,000 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡುವ ಮೂಲಕ ವಿಶ್ವಖ್ಯಾತಿ ಪಡೆದಿದ್ದಾರೆ. ಶಿಕ್ಷಕರು ಅವರ ಜೀವನ ಸಾಧನೆಯನ್ನು ಅರಿತು ಪ್ರೇರಣೆ ಪಡೆದು ಮಕ್ಕಳ ಭವಿಷ್ಯ ರೂಪಿಸಬೇಕು ಎನ್ನುವ ಆಶಯದಿಂದ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು.
ಅದೇ ರೀತಿ DDPI ಸಾಹೇಬರು ಮಾತಾಡಬೇಕಾದ್ರೆ ಏನಂತ ಹೇಳಿದ್ರು, ನಮ್ಮದು ಹಿಂದುಳಿದ ಜಿಲ್ಲೆ ಅಂತ ಹೇಳಿದ್ರು. ನಮ್ಮದು ಹಿಂದುಳಿದ ಜಿಲ್ಲೆ ಅಲ್ಲ, ರಾಯಚೂರು ಜಿಲ್ಲೆ ಹಿಂದುಳಿದ ಜಿಲ್ಲೆ ಅಲ್ಲ, ಮುಂದುವರಿಯುತ್ತಿರುವ ಜಿಲ್ಲೆ. ಓಕೆ, ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಶಿಕ್ಷಣ ಕ್ಷೇತ್ರ ಇರ್ಬೋದು, ಹೆಲ್ತ್ ಕ್ಷೇತ್ರ ಇರ್ಬೋದು, ಬೇರೆ ಇನ್ನುಳಿದ ಕ್ಷೇತ್ರಗಳಿರ್ಬೋದು, ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದ್ದಾವೆ. ಸೊ 10 ವರ್ಷ 20 ವರ್ಷ ಹಿಂದೆ ಯಾವ ಥರ ರಾಯಚೂರು ಇತ್ತು ನನಗೆ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ರಾಯಚೂರಿಗೆ ಬಂದು ಚಾರ್ಜ್ ತೊಗೊಂಡಿದ್ದೀನಿ. ಬಟ್ ಈಗ ಅಂತೂ ನಾನು ನೋಡಿರೋ ಪ್ರಕಾರ ಬಹಳಷ್ಟು ಅಭಿವೃದ್ಧಿ ಆಗ್ತಾ ಇದೆ, ಇನ್ನೂ ಕೂಡ ಅಭಿವೃದ್ಧಿ ಆಗಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಬಾಬರ್ ಅಲಿ ಸಾಹೇಬರು ಇವತ್ತು ಬಂದಿದ್ದಾರೆ. ಅವರಿಗೆ ಕನ್ನಡ ಭಾಷೆ ಬರಲ್ಲ, ಮೂಲತಃ ಅವರು ವೆಸ್ಟ್ ಬೆಂಗಾಲ್ ಅವರು. ಓಕೆ, ಅವರು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಮಾತಾಡ್ತಾರೆ. ಭಾಳಷ್ಟು ತಮ್ಮ ಎಲ್ರಿಗೂ ಅರ್ಥ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದ್ರ ಜೊತೆಗೇನೆ ಅವರ ಬಗ್ಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ PUC first year English text ಬುಕ್ಕಲ್ಲಿ ಅವರ ಬಗ್ಗೆ ಒಂದು ಸ್ಟೋರಿ ಇದೆ, ಪಾಠ ಇದೆ. ಅದಕ್ಕಾಗಿ PUC ಮಕ್ಕಳು ಕೂಡ ಬಂದಿದ್ದಾರೆ. ಸೊ ಈ ಕಾರ್ಯಕ್ರಮ ಆದಮೇಲೆ ಕೆಲವೊಂದು PUC ಕಾಲೇಜ್ಗಳಿಗೆ ಹೋಗಿ ಭೇಟಿ ಕೊಡ್ತಾರೆ. ಸೊ ನೋಡಿ, ಇದೇ ಥರ ಮತ್ತೊಮ್ಮೆ ನಾವು ಅವರಿಗೆ ವಾಪಸ್ ರಾಯಚೂರು ಜಿಲ್ಲೆಗೆ ಕರೆಸ್ಬೇಕಂದ್ರೆ ಭಾಳ ಪ್ರಯತ್ನ ಪಡಬೇಕು. ಓಕೆ, ಸೊ ಸ್ವಲ್ಪ ಇಂಗ್ಲೀಷ್ನಲ್ಲಿ ಹಿಂದಿಯಲ್ಲಿ ಹೇಳ್ತಾರೆ, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಓಕೆ.
ಡಯಟ್ ಪ್ರಾಂಶುಪಾಲರಾದ ಆರ್ ಇಂದಿರಾ ಮಾತನಾಡಿ, ಮಕ್ಕಳಿಗೆ ಜ್ಞಾನೋದಯವಾಗುವಂತಹ ಶಿಕ್ಷಣ ದೊರೆಯಬೇಕಿದೆ ಎನ್ನುವುದಕ್ಕೊಂದು ಪುಟ್ಟ ಕಥೆಯನ್ನು ಹೇಳಿ ಹೇಗೆ ರಾಯಚೂರು ಜಿಲ್ಲೆ ಶೈಕ್ಷಣಿಕವಾಗಿ ಮೇಲೆತ್ತರಕ್ಕೆ ಬರಲು ಯತ್ನಿಸುತ್ತಿರುವುದನ್ನು ವಿವರಿಸಿದರು.
ಮುಂದುವರಿಯುತ್ತಿರುವಂಥ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಚಟುವಟಿಕೆಗಳನ್ನು ಈ ಥರ ಮೊನ್ನೆ ತಾನೇ ಮಾನ್ಯ ನ್ಯಾಯಮೂರ್ತಿ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರ ಒಂದು ಕಾರ್ಯಕ್ರಮವನ್ನು, ಮುಖ್ಯೋಪಾಧ್ಯಾಯರ ಸಭೆಗಳನ್ನು, ಮರುಸಿಂಚನದಂಥ ಕಾರ್ಯಾಗಾರಗಳನ್ನು ಮತ್ತು ಇವತ್ತು ಒಬ್ಬ ಯಶಸ್ವಿ ಮುಖ್ಯೋಪಾಧ್ಯಾಯರನ್ನು ಪರಿಚಯಿಸುವಂಥ ಕೆಲಸ ಯಾಕೆ ಆಗ್ತಾ ಇದೆ ಅಂತಂದರೆ SSLC ಮಕ್ಕಳು ಪಾಸ್ ಆಗಬೇಕು, ಬಹಳ ನಿಯತ್ತಿನಿಂದ ಪಾಸ್ ಆಗಬೇಕು ಅಂತನ್ನುವಂಥ ಒಂದೇ ಏಕೈಕ ಗುರಿ ಇದೆ, ಫಲ ತರಬೇಕು. ಮಧ್ಯದಲ್ಲಿ ಇವನ್ನೆಲ್ಲ ಮಾಡ್ತಾ ಇದ್ದೀವಿ, ಆದರೆ ಇವನ್ನೆಲ್ಲ ಮಾಡುವಾಗ ಮೂಲವನ್ನು ದಯವಿಟ್ಟು ಮರಿಬಾರ್ದು ಅನ್ನುವಂಥ ಒಂದು ಆಪೇಕ್ಷೆಯೊಂದಿಗೆ ಈ ಕಥೆಯನ್ನು ತಮ್ಮ ಮುಂದೆ ಇಡುತ್ತಾ, ಮುಖ್ಯೋಪಾಧ್ಯಾಯರು so as is the head master so is the school ಅಂತನ್ನುವಂಥ ವ್ಯಾಖ್ಯೆ ಬಹಳ ಸೂಕ್ತ ಇದೆ. AC ಸಾಹೇಬರಿಗೆ ನಮ್ಮ ಇಲಾಖೆಯಿಂದ ನಮ್ಮೆಲ್ಲರ ವತಿಯಿಂದ ಒಂದು ಕೃತಜ್ಞತಾ ಚಪ್ಪಾಳೆಗಳನ್ನು ತಟ್ಟೋಣ. ಯಾಕಂದರೆ ನಮ್ಮ ಇಲಾಖೆಯನ್ನು ಹೊರತುಪಡಿಸಿದಂಥ ವ್ಯಕ್ತಿಗಳನ್ನು ನಮ್ಮೊಂದಿಗೆ ಬೆರೆಸಿ ಸಂವಾದ ಮಾಡುವುದನ್ನು ನಾವು ನೋಡಿದ್ದೇವೆ. ಆದರೆ ನಮ್ಮ ಥರನೇ ಕೆಲಸ ಮಾಡುತ್ತಿರುವಂಥ ಒಬ್ಬ ವ್ಯಕ್ತಿಯನ್ನು ನಮ್ಮೊಂದಿಗೆ ಸೇರಿಸೋದ್ರಿಂದ ನಾವು ಏನಾದರೂ ಮಾಡಬಲ್ಲೆವು ಅನ್ನುವಂಥ ಒಂದು ಆತ್ಮವಿಶ್ವಾಸ ಬರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಬಾಬರ್ ಅಲಿ ಅವರನ್ನು ಪರಿಚಯಿಸುತ್ತಿರುವುದು ಬಹಳ ಸಂತೋಷ.
ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಕಾಳಪ್ಪ ಬಡಿಗೇರ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಇದರಿಂದ ಸಹಿತ ತಾವು ಮೋಟಿವೇಟ್ ಆಗಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಇದು ಈ ಕಾರ್ಯಕ್ರಮದ ಉದ್ದೇಶ ಏನಂತಾರೆ, ನಮ್ದು 2024-25ನೇ ಸಾಲಿನ SSLC ಮತ್ತು PUC ಫಲಿತಾಂಶ ಉತ್ತಮಗೊಳ್ಳಬೇಕು ಅಂತೇಳಿ. ಅದ್ರ ಜೊತೆಗೆ ಸ್ವತಃ ಶಾಲೆಯನ್ನು ಕಟ್ಟಿದಂಥವರಿಗೆ ನಾವು ಶಾಲೆಯನ್ನು ನಮ್ದು ಶಾಲೆ ಕಟ್ಟಲಿಕ್ಕೆ ಆಗದೇ ಇರಬಹುದು, 99% ಶಾಲೆ ಬಿಟ್ಟಿರ್ತಕ್ಕಂಥ ಮಕ್ಕಳನ್ನಾದರೂ ಸೇರಿಸಿದ್ರೆ ಈ ಕಾರ್ಯಕ್ರಮಕ್ಕೆ ಒಂದು ಅರ್ಥವಂತಿಕೆ ಬರ್ತದೆ ಅಂತೇಳಿ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ನಮ್ಮ ಜಿಲ್ಲೆಯಲ್ಲಿ 7300 ಚಿಲ್ಲರೆ ಮಕ್ಕಳು ಶಾಲೆಯಿಂದ ಹೊರಗೆ ನಿಂತಿದ್ದಾರೆ ಅಂತಕ್ಕಂಥದ್ದು RDPR ಸಂಸ್ಥೆ ಏನು ಸರ್ವೆಯಿಂದ ನಮಗೆಲ್ಲ ಗೊತ್ತಾಗಿದೆ. ಅದೆಲ್ಲ ಮಕ್ಕಳನ್ನು ಶಾಲೆಗೆ ಸೇರಿಸಿ ಅವರ ಮಕ್ಕಳ ಬಾಳಿಗೆ ನಾವೆಲ್ಲ ಏನಾಗಬೇಕಾಗಿದೆ, ಬೆಳಕನ್ನು ನೀಡಬೇಕಾಗಿದೆ ಅಂತೇಳಿ.
ಕಾರ್ಯಕ್ರಮದಲ್ಲಿ ಭಾರತ ಜ್ಞಾನ ವಿಜ್ಞಾನ ಸಮಿತಿ, ವಾಸವಿ ಸೇವಾ ಸಮಿತಿ ಹಾಗೂ ರೋಟರಿ ಕ್ಲಬ್ ಸಂಯುಕ್ತಾಶ್ರಯದಲ್ಲಿ ಚಿತ್ರಪಟಗಳು, ಬ್ಯಾನರ್ಗಳನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಇಒ ಚಂದ್ರಶೇಖರ್ ಭಂಡಾರಿ, ಎನ್ಬಿ ರಂಗಸ್ವಾಮಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಪ್ರಭಾರಿ ಉಪನಿರ್ದೇಶಕ ಸೋಮಶೇಖರ್ ವಕ್ರಾಣಿ, ಭಾರತೀಯ ಜ್ಞಾನ ವಿಜ್ಞಾನ ಸಮಿತಿ ಸಂಚಾಲಕ ಸೈಯದ್ ಹಫೀಜುಲ್ಲಾ ಉಪಸ್ಥಿತರಿದ್ದರು.